ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಭೀಮನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ನಾನು ಏನಕ್ಕೆ ಇವತ್ತು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ಮೆಮೊರಿ, ನನ್ನ ನೆನಪಿಗೋಸ್ಕರ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಂದು ದಿನ ಆಗಿರ್ಬೋದು, ನನಗೆ ಅದು ತುಂಬಾ ನೆನಪು ಮತ್ತು ನಾನು ಇರೋವರೆಗೂ ಮರೆಯೋಕ್ಕಾಗದೇ ಇರೋಂತಹ ದಿನಗಳು. ಈ ಆಗಸ್ಟ್ ಪೂರ್ತಿ ನನಗೆ ಮರೆಯೋಕ್ಕಾಗದೇ ಇರೋ ದಿನಗಳು. ಯಾಕೆ ಅಂತಂದರೆ ಭೀಮನ ಅಮಾವಾಸ್ಯೆ ಬಂತು. ನೆಕ್ಸ್ಟು ನಾವು ಎಂಗೇಜ್ಮೆಂಟ್ ಆಗಿರೋ ದಿವಸ ಆಗಸ್ಟ್ 16 ನಾವು ಎಂಗೇಜ್ಮೆಂಟ್ ಆಗಿದ್ದು. ಈ ರೀತಿ ನನಗೆ ಪ್ರತಿಯೊಂದು ಡೇಟ್ ಆಗಿರ್ಬೋದು, ಮಂತ್ ಆಗಿರ್ಬೋದು, ನನಗೆ ಬಂದಾಗಲೆಲ್ಲ ನೆನಪುಗಳು ತುಂಬ ಕಾಡುತ್ತೆ. ನಾನು ಈ ಪೂಜೆ ಮಾಡುವಾಗ ನಾನು ಪ್ರೆಗ್ನೆಂಟ್ ಆಗಿದ್ದೆ. ಒಂದು 4 ತಿಂಗಳು 5 ತಿಂಗಳು ಆಗಿತ್ತು ನನ್ನ ಮೊದಲನೇ ಮಗಳದು ಪ್ರೆಗ್ನೆಂಟ್ ಆಗಿದ್ದೆ. ನಾನು ಪ್ರತಿ ವರ್ಷವೂ ಈ ಪೂಜೆ ಮಾಡ್ಕೊತಾ ಬರ್ತಿದ್ದೆ. ನಮ್ಮ ಕಡೆ ಆಚರಣೆ ಇಲ್ಲ ಅಂತ ಹೇಳ್ತಾರೆ, ಆದರೂ ಸಹ ನಾನು ಈ ಪೂಜೆನ ಮಾಡ್ತಾನೆ ಇದ್ದೆ. ನಮ್ಮ ಕಡೆ ಇನ್ನೊಂದು ಏನಪ್ಪ ಅಂದರೆ, ಈ ಅಂಕೋಲೆ ಕಡ್ಡಿ ಮತ್ತು ಬಿಲ್ವ ಪತ್ರೆ ಮತ್ತು ಅಲೋವೆರಾ ಗಿಡನ ಮನೆ ಬಾಗಿಲಿಗೆ ಪ್ರತಿ ವರ್ಷನೂ ಕಟ್ತಾರೆ. ಅದನ್ನ ಇಲ್ಲೇ ಕಾಡಲ್ಲಿ ಸಿಗುತ್ತೆ, ನಾವೇ ಹೋಗಿ ತಗೊಂಬಂದು ಕಟ್ಟುವಂಥದ್ದು ಒಂದು ಪದ್ಧತಿ ಇದೆ ಇಲ್ಲಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಅದು ಯಾಕೆ ಕಟ್ತಾರೆ, ಏನಕ್ಕೆ ಕಟ್ತಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ನನಗೆ ಎಲ್ಲನೂ ಒಂಥರ ನೆನಪಿನ ಥರ. ಇವತ್ತಿನ ದಿವಸ ಒಂದು ಒಳ್ಳೆ ನೆನಪು ಇತ್ತು ನನಗೆ. ಇದನ್ನ ಕಹಿ ನೆನಪು ಅಂತಾರೋ ಒಳ್ಳೆ ನೆನಪು ಅಂತಾರೋ ನನಗಂತೂ ಗೊತ್ತಿಲ್ಲ, ಆದರೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಪ್ರತಿ ವರ್ಷನೂ ತಪ್ಪದೇನೆ ಈ ಹಬ್ಬನ ಆಚರಿಸ್ಕೊತಾ ಬಂದೆ. ಗೊತ್ತಿಲ್ಲ ದೇವ್ರಿಗೆ ಏನು ಅನ್ನಿಸ್ತೋ ಏನು ಅಂತ, ಬೇಡ ಸಾಕು ಅಂತ ನಿಲ್ಲಿಸ್ಬಿಡ್ತು. ನನ್ನ ತಂಗಿ ಈ ವಿಡಿಯೋದಲ್ಲಿ ಹೇಳಿದ್ಲು, ಪ್ರತಿ ವರ್ಷನೂ ಮಾಡ್ಬೇಕು ನೀನು, ಈ ವರ್ಷ ಮಾತ್ರ ಅಲ್ಲ ಅಂತ. ಯಾಕೆ ಪಾಸ್ ಮಾಡಿದ್ದೀನಿ ವಿಡಿಯೋ ಅಂತಂದರೆ, ಬ್ಯಾಕ್ಗ್ರೌಂಡಲ್ಲಿ TV sound ಬರ್ತಿತ್ತು, ಅದಕ್ಕೋಸ್ಕರ ಪಾಸ್ ಮಾಡಿದ್ದೀನಿ. ಹೀಗೆ ವಿಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಈ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ ಇವತ್ತು. ನೆಕ್ಸ್ಟು ನನ್ನ ಮಕ್ಕಳು ಈ ವಿಡಿಯೋ ನೋಡೋವಾಗ ಅವ್ರಿಗೆ ಒಂದು ಖುಷಿ ಆಗಬೇಕು, ನಮ್ಮ ಅಪ್ಪ ಅಮ್ಮ ಈ ರೀತಿ ಇದ್ರ ಅಂತ ಒಂದು ಮೆಮೊರಿಯಾಗಿ ಉಳಿಬೇಕು ಅಂತ ಅಷ್ಟೇ.